ನಮಸ್ಕಾರ ಗೆಳೆಯರೇ, ಉತ್ತರ ಕರ್ನಾಟಕದ ಹೆಸರಾಂತ ಜಾನಪದ ಹಾಡುಗಾರ ದಯಾನಂದ ಬಡಿಗೇರ ಇನ್ನಿಲ್ಲ ಎಂಬುವ ಸಂಗತಿ ಕೇಳಿ ದಯಾನಂದ ಅಭಿಮಾನಿಗಳಿಗೆ ತುಂಬಾ ನೋವು ತಂದಿದೆ. ಹೌದು, ಸಣ್ಣ ವಯಸ್ಸಿನಲ್ಲೇ ಅತಿ ಹೆಚ್ಚು ಹೆಸರು ಮಾಡಿ ಉತ್ತರ ಕರ್ನಾಟಕದ ಮನೆ ಮಗನಾಗಿದ ದಯಾನಂದ ನಮ್ಮನು ಅಗಲಿದ್ದಾರೆ. ನಾಟಕಗೀತೆಗಳ ಗಾಯನ ಮಾಡುವುದರ ಮೂಲಕ ಜನರ ಮನಗೆದ್ದ ಗಾಯಕ ನಮ್ಮನು ಅಗಲಿದ್ದಾರೆ. ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಸಿಂಗರ್ ಅಂತಾನೆ ಹೆಸರು ಮಾಡಿ ಮರಿಲಾರದ ಮಾಣಿಕ್ಯ ಆಗಿ ಈ ದಿನ ನಮ್ಮನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಏನಾಗಿತ್ತು ಅಂದರೆ, ಕೆಲವು ಮೂಲಗಳಿಂದ ತಿಳಿದು ಬಂದಿರುವ ಪ್ರಕಾರ ದಯಾನಂದ ಬಡಿಗೇರ ತಮ್ಮ ಸ್ಟುಡಿಯೋದಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಏನೇ ಮನಸ್ಥಾಪ ಆಗಿದರೂ ಆತ್ಮಹತ್ಯೆ ಮಾಡಿಕೊಳ್ಳುವುದರಿಂದ ಪರಿಹಾರಾಗುವುದಿಲ್ಲ. ತಮ್ಮ ಗೆಳೆಯರ ಮುಂದೆ ಏನಾದರೂ ತನ್ನ ನೋವು ಹೇಳಿಕೊಂಡರು ಈ ದಿನ ಇಂಥ ಅಹಿತಕರ ಘಟನೆ ನಡೆಯುತ್ತಿರಲಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಧನ್ಯವಾದಗಳು ಗೆಳೆಯರೇ.